ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಕೆಲವೇ ದಿನಗಳಲ್ಲಿ 2025 ನೂತನ ಆಂಗ್ಲ ವರ್ಷಕ್ಕೆ ಎಲ್ಲರೂ ಕಾಲಿಡ್ತಾ ಇದ್ದೀವಿ. ಈ ನೂತನ ಆಂಗ್ಲ ಸಂವತ್ಸರ ಎಲ್ಲ ಒಳ್ಳೆಯವರಿಗೆ ಒಳ್ಳೆಯದು ಮಾಡಲಿ, ಎಲ್ಲ ಕೆಟ್ಟವರಿಗೆ ಭಗವಂತ ಒಳ್ಳೆಯ ಬುದ್ಧಿ ಕೊಡಲಿ ಅಂತ ಕೇಳ್ಕೊಳ್ತಾ 2025ನೇ ವರ್ಷದ ವರ್ಷ ಭವಿಷ್ಯ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ವರ್ಷ ಹೇಗಿರುತ್ತೆ ಅನ್ನೋದನ್ನು ಪ್ರಮುಖ ಗ್ರಹಗಳು ಅಂದರೆ ದೀರ್ಘಾವಧಿ ಏಕರಾಶಿ ಸ್ಥಿತ ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಗುರು, ಶನಿ, ರಾಹುಕೇತುಗಳ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ಮಿಕ್ಕ ಗ್ರಹಗಳಿಗೆ ಮಂತ್ಲಿ ಪ್ರಿಡಿಕ್ಷನ್ಸು ಅಥವಾ ಅದನ್ನು ಅವಾಗವಾಗ ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ತಾ ಇರ್ತೀನಿ, ಅಲ್ಲಿ ನೋಡ್ಕೋಬೋದು ನೀವು. 2025 ಕರ್ಕಾಟಕ ರಾಶಿಗೆ ಹೇಗಿರುತ್ತೆ ಅಂತ ನೋಡಿದಾಗ, ಮೊದಲಿಗೆ ಗುರುವಿನ ಸ್ಥಿತಿಗತಿಗಳು ಫಲಗಳನ್ನು ನೋಡಿದಾಗ, ಗುರು ಸದ್ಯದ ಪರಿಸ್ಥಿತಿನಲ್ಲಿ ಲಾಭಸ್ಥಾನದಲ್ಲಿ ಇದ್ದಾನೆ ಕರ್ಕಾಟಕ ರಾಶಿಯವರಿಗೆ. ಗುರು ಲಾಭಸ್ಥಾನದಲ್ಲಿ ಇದ್ದಾಗ ಸರ್ವೇ ಗ್ರಹಾಹ ಲಾಭಸ್ಥಾನೇ ಶುಭದಾಹ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಮಾತಿದೆ. ಹಾಗಾಗಿ ಲಾಭಸ್ಥಾನದಲ್ಲಿ ಇದ್ದಾಗ ನಾನಾ ರೀತಿಯಾದಂತಹ ಧನಲಾಭ, income or profit from various source ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ನಾನಾ ರೀತಿಯಾದಂತಹ ಧನಲಾಭ ಮತ್ತು ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ಅನುಕೂಲಗಳು ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ಪ್ರಮೋಷನ್ಸ್ ಉಂಟಾಗ್ತಕ್ಕಂಥದ್ದು, ಮತ್ತು ಮನೆಯಲ್ಲಿ ಶುಭ ಕೆಲಸಗಳು ನಡೀತಕ್ಕಂಥದ್ದು, ವಿವಾಹ ಆಗದೆ ಇರೋರಿಗೆ ವಿವಾಹ ಪ್ರಾಪ್ತಿ. ಕರ್ಕಾಟಕ ರಾಶಿಯವರು ಯಾರು ಇದ್ದೀರಾ ಈ ಮೇ ಒಳಗೆ ನೀವು ಆದಷ್ಟು ವಿವಾಹವನ್ನು ಮಾಡ್ಕೊಳ್ಳೋದಕ್ಕೆ, ಸಂತಾನವನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಎರಡಕ್ಕೂ ಕೂಡ ನಿಮಗೆ ಅನುಕೂಲ ಆಗತ್ತೆ. ಹಾಗಾಗಿ ಈ ಕರ್ಕಾಟಕ ರಾಶಿಯವರಿಗೆ ವಸ್ತ್ರಾಭರಣಗಳನ್ನು ಅಥವಾ ವಾಹನವನ್ನು ಅಥವಾ ಭೂಮಿ ಅಥವಾ ಗೃಹವನ್ನು ಖರೀದಿ ಮಾಡತಕ್ಕಂಥದ್ದು ಅಥವಾ ಮನೆಯನ್ನು ನಿರ್ಮಾಣ ಮಾಡತಕ್ಕಂತಹ ಯೋಗ ಇದೆ. ಅದೇ ರೀತಿಯಲ್ಲಿ ಕೀರ್ತಿ ಉಂಟಾಗ್ತಕ್ಕಂಥದ್ದು, ಜನಗಳಲ್ಲಿ ಒಂದು ಮನ್ನಣೆ ಸಿಗತಕ್ಕ, ಗೌರವ ಸಿಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಗುರು ಲಾಭಸ್ಥಾನದಲ್ಲಿ ಇದ್ದಾನೆ ಅಂದರೆ ವೃಷಭ ರಾಶಿನಲ್ಲಿ ಇದ್ದಾಗ ಕರ್ಕಾಟಕ ರಾಶಿಯವರಿಗೆ ಅನುಕೂಲ ಉಂಟಾಗ್ತಕ್ಕಂಥದ್ದು. ಇನ್ನು ಮೇ 14ರ ನಂತರ ಗುರು 12ನೇ ಮನೆಗೆ ಬರ್ತಾನೆ, ಅಂದರೆ ವ್ಯಯಸ್ಥಾನಕ್ಕೆ ಬರ್ತಾನೆ. ಗುರು 12ನೇ ಮನೆಗೆ ಬಂದಾಗ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ದುಃಖ ಉಂಟಾಗ್ತಕ್ಕಂಥದ್ದು, ಮತ್ತು ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಚಿಂತೆ ಉಂಟಾಗ್ತಕ್ಕಂಥದ್ದು, ಯತ್ನಿಸಿದಂತಹ ಕಾರ್ಯಗಳಲ್ಲಿ ವಿಘ್ನಗಳು ಉಂಟಾಗ್ತಕ್ಕಂಥದ್ದು ಅಥವಾ ಹಿನ್ನಡೆ ಉಂಟಾಗ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ದ್ರವ್ಯ ಒಂದು ನಾಶ ಉಂಟಾಗ್ತಕ್ಕಂಥದ್ದು, ನಿಮ್ಮ ನಿಮ್ಮ ಬಿಲಾಂಗಿಂಗ್ಸ್ ವಸ್ತುಗಳು ಏನಿರುತ್ತೆ ಅದನ್ನು ಕಳ್ಕೊಳ್ತಕ್ಕಂಥದ್ದು, ಬೆಲೆ ಬಾಳತಕ್ಕಂತಹ ವಸ್ತು, ಬೆಳ್ಳಿ ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಅಥವಾ ಮೊಬೈಲ್ ಆಗಿರ್ಬೋದು ಇವತ್ತಿನ ಲೈಫ್ ಸ್ಟೈಲಲ್ಲಿ, ಅಥವಾ ಕ್ಯಾಶ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದನ್ನು ಕಳ್ಕೊಳ್ತಕ್ಕಂತಹ ಒಂದು ಯೋಗ ಇರುತ್ತೆ. ಮತ್ತು ಕೆಲವು ಅನಾನುಕೂಲಗಳು ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು ಇರುತ್ತೆ. ಆದ್ದರಿಂದ ಈ ಬೃಹಸ್ಪತಿ ಅಂದರೆ ಗುರು 12ನೇ ಮನೆಯಲ್ಲಿದ್ದಾಗ ವಿದ್ಯಾರ್ಥಿಗಳು ವಿಶೇಷವಾಗಿ ಗಮನ ಕೊಟ್ಟು ಓದಬೇಕಾಗತ್ತೆ. ಯಾಕೆಂದರೆ ಗುರುಬಲ ಇರೋದಿಲ್ಲ. ಈ 12ನೇ ಮನೆಗೆ ಬಂದ ಮೇಲೆ 2 ವರ್ಷ ಇರೋದಿಲ್ಲ. ಅಂದರೆ 2025 ಮೇಯಿಂದ 2027 ಮೇ ಜೂನ್ ತನಕನೂ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಇರೋದಿಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ಬಹಳ ಎಚ್ಚರಿಕೆಯಿಂದ ಕಷ್ಟಪಟ್ಟು ಇಷ್ಟಪಟ್ಟು ಓದಬೇಕಾಗತ್ತೆ. ಇನ್ನು ಶನಿಯ ಒಂದು ಬಲಾಬಲಗಳನ್ನು ನೋಡಿದಾಗ ಶನಿ ಕುಂಭರಾಶಿನಲ್ಲಿ ಇದ್ದಾನೆ ಸದ್ಯಕ್ಕೆ. ಕರ್ಕಾಟಕ ರಾಶಿಗೆ ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಮ ಶನಿ ಅನ್ನೋದು ಕೂಡ 7.5 ಯಾವ ಥರ ಫಲ ಕೊಡುತ್ತೆ, ಅಷ್ಟಮ ಶನಿನೂ ಹಾಗೆಯೇ ಫಲ ಕೊಡುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅರ್ಧಾಷ್ಟಮ ಶನಿ ಮತ್ತು ಪಂಚಮ ಶನಿ ಇವೆಲ್ಲವೂ ಕೂಡ 7.5 ಥರನೇ ಫಲವನ್ನು ಕೊಡುತ್ತೆ. ಸ್ವಲ್ಪ ಸ್ವಲ್ಪ ಕಮ್ಮಿ ಫಲ ಅಷ್ಟೇ, ಅದಕ್ಕಿಂತ ಆ 7.5 ತೀವ್ರತೆ ಜಾಸ್ತಿ ಇರುತ್ತೆ, ಇದ್ರ ತೀವ್ರತೆ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟೇ. ಹಾಗಾಗಿ ಅಷ್ಟಮ ಶನಿ ನಡೀತಾ ಇದೆ. ಅದರಿಂದ ಈ ಅಷ್ಟಮ ಶನಿ ನಡಿಬೇಕಾದ್ರೆ ಕರ್ಕಾಟಕ ರಾಶಿಯವರಿಗೆ ಅಧಿಕ ಧನ ವ್ಯಯ ಉಂಟಾಗತಕ್ಕಂತಹದ್ದು, ಮತ್ತೆ ಪಶುನಾಶ ಅಂತ ತೋಳ್ತಾರೆ. ಪಶುನಾಶ ಅಂದರೆ ಶಾಸ್ತ್ರ ಬರದ ಕಾಲದಲ್ಲಿ ಪಶುನಾಶ, ಅದು ಇವತ್ತಿನ ಕಾಲದಲ್ಲಿ ವಾಹನ ನಾಶ ಅಥವಾ ವಾಹನ ಅಪಘಾತ. ಈಗಾಗಲೇ 1.5 ವರ್ಷದ ಒಳಗೆ ಅಂದರೆ 2023ರಿಂದ ಆಚೆಗೆ ನಿಮಗೆ ಯಾವುದಾದ್ರೂ ಖಂಡಿತ ವೆಹಿಕಲ್ ಆಕ್ಸಿಡೆಂಟ್ಸ್ ಕರ್ಕಾಟಕ ರಾಶಿಯವರಿಗೆ ಸುಮಾರು ಜನಕ್ಕೆ ಆಗಿರುತ್ತೆ. ಇನ್ನೂ 4 ತಿಂಗಳು ಟೈಮ್ ಇದೆ, ಅಷ್ಟರೊಳಗೆ ಆಗ್ತಕ್ಕಂತಹ ಪಾಸಿಬಿಲಿಟಿ ಇದೆ. 4-5 ತಿಂಗಳಿದೆ ಇನ್ನೂ. ಅಷ್ಟರೊಳಗೆ ಮೇ 29ರೊಳಗೆ ಮತ್ತೆ ಯಾವುದಾದ್ರು ವೆಹಿಕಲ್ ಆಕ್ಸಿಡೆಂಟ್ಸು ಇಲ್ಲ ವೆಹಿಕಲಿಂದ ತೊಂದರೆ ಉಂಟಾಗ್ತಕ್ಕಂತಹದ್ದು ಪಾಸಿಬಿಲಿಟೀಸ್ ಇದೆ. ಸೊ ಹಾಗಾಗಿ ವೆಹಿಕಲ್ಸ್ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರತಕ್ಕಂತಹದ್ದು. ಅದೇ ರೀತಿಯಲ್ಲಿ ವಿನಾಕಾರಣ ಬಂಧು ಮಿತ್ರರಲ್ಲಿ ಜನಗಳಲ್ಲಿ ಮನಸ್ತಾಪ ಉಂಟಾಗ್ತಕ್ಕಂಥದ್ದು, ಶತ್ರುಗಳು ಅಧಿಕರಾಗ್ತಕ್ಕಂಥದ್ದು, ಶತ್ರುಗಳ ಸಂಖ್ಯೆ ಅಧಿಕವಾಗ್ತಕ್ಕಂಥದ್ದು, ಮಕ್ಕಳಿಗೆ ತೊಂದರೆ ಉಂಟಾಗ್ತಕ್ಕಂಥದ್ದು, ಮತ್ತೆ ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ಜೀವಕ್ಕೆ ಅಪಾಯ. ಶನಿ ಅಷ್ಟಮ ಶನಿ, ಅಷ್ಟಮ ಗುರು, ಅಷ್ಟಮ ರಾಹು, ಈ 3 ಗ್ರಹಗಳು ಯಾವಾಗ ಇರುತ್ತೆ ಅಥವಾ ಕುಜ ಅಷ್ಟಮದಲ್ಲಿತ್ತು ಅಂದರೆ ವೆಹಿಕಲ್ ಆಕ್ಸಿಡೆಂಟ್ಸ್ ಸಾಮಾನ್ಯ ಆಗತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂತಹ ಒಂದು ಸಂದರ್ಭಗಳಾಗಿರುತ್ತೆ. ನಾನಾ ರೀತಿಯಾದಂತಹ ಕಷ್ಟ ಅಥವಾ ತೊಂದರೆಗಳು ಉಂಟಾಗ್ತಕ್ಕಂತಹದ್ದು, ಅನಾರೋಗ್ಯ ಉಂಟಾಗ್ತಕ್ಕಂತಹದ್ದು, ಆಮೇಲೆ ಫ್ರೂಟ್ಲೆಸ್ ಟ್ರಾವೆಲಿಂಗ್, ವೃಥಾ ಸಂಚಾರ, ಯಾವುದೋ ಕೆಲಸಕ್ಕೆ ಅಂತ ನೀವು ಹೋಗಿರ್ತೀರ ಅದು ಆಗೋದಿಲ್ಲ ಅವತ್ತು, ಈ ಥರ ಆಗ್ತಕ್ಕಂತಹ ಒಂದು ಯೋಗ ಸದ್ಯದ ಪರಿಸ್ಥಿತಿಯಲ್ಲಿ ಆಗ್ತಾ ಇರುತ್ತೆ. ಮತ್ತು ದ್ರವ್ಯನಾಶ, ನಿಮ್ಮ ಒಂದು ಬೆಲೆ ಬಾಳತಕ್ಕಂತಹ ವಸ್ತುವನ್ನು ಕಳೆದುಕೊಳ್ಳತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ.
ಹಾಗಾಗಿ ಈ ಕರ್ಕಾಟಕ ರಾಶಿಯವರು ಶನಿ ಅಷ್ಟಮದಲ್ಲಿ ಇರೋ ತನಕನೂ ಕೂಡ, ಅಂದರೆ ಮಾರ್ಚ್ 29ರ ತನಕ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು. ತದನಂತರದಲ್ಲಿ 9ನೇ ಮನೆಗೆ ಬರ್ತಾನೆ. 9ನೇ ಮನೆಗೆ ಬಂದಾಗ ಈ ಒಂದು ಶನಿ ಕರ್ಕಾಟಕ ರಾಶಿಯವರಿಗೆ ನವಮ ಸ್ಥಾನಕ್ಕೆ ಬಂದಾಗ ಆಲಸ್ಯ ಉಂಟಾಗತ್ತೆ ಕೆಲಸಗಳಲ್ಲಿ, ಮತ್ತೆ ಹೃದ್ರೋಗ ಅಂತ ತಗೊಳ್ತಾರೆ. ತಂದೆ ಅಥವಾ ಹಿರಿಯರ ಅನಾರೋಗ್ಯ, ತೀವ್ರ ಅನಾರೋಗ್ಯ, ಮನೆಯಲ್ಲಿ ಯಾರು ವಯಸ್ಸಾಗಿರ್ತಕ್ಕಂಥವ್ರು ಇರ್ತಾರೆ ಕರ್ಕಾಟಕ ರಾಶಿಯವರು, ಅವರ ತಂದೆ ಅಥವಾ ಹಿರಿಯರು ಬೇರೆ ಯಾರಿರ್ತಾರೆ ಅವರಿಗೆ ತೀವ್ರ ಅನಾರೋಗ್ಯ ಅಥವಾ ವರ್ಸ್ಟ್ ಕಂಡೀಷನಲ್ಲಿ ಮರಣ ಉಂಟಾಗ್ತಕ್ಕಂತಹ ಪಾಸಿಬಿಲಿಟೀಸ್ ಇರುತ್ತೆ. ಅದೇ ರೀತಿಯಲ್ಲಿ ಕಾರ್ಯಗಳು, ಯಾವುದೇ ಕಾರ್ಯ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕು ಅಂದಾಗ ಅದರಲ್ಲಿ ವಿಘ್ನಗಳು ಉಂಟಾಗತ್ತೆ, ಪೋಸ್ಟ್ಪೋನಿಂಗ್ ಆಗ್ತಾ ಹೋಗುತ್ತೆ. ಅದೇ ರೀತಿಯಲ್ಲಿ ಅನಾರೋಗ್ಯ ತಂದೆಗೆ ಕಾಣಿಸ್ಕೊಳ್ಳುತ್ತೆ. ತೀರ್ಥಯಾತ್ರೆಯನ್ನ, ಸಣ್ಣ ಪುಟ್ಟ ತೀರ್ಥಯಾತ್ರೆಯನ್ನು ಮಾಡತಕ್ಕಂತಹ ಒಂದು ಪಾಸಿಬಿಲಿಟಿ ಇದೆ. ಅದೇ ರೀತಿಯಲ್ಲಿ ಈ ಒಂದು ಕರ್ಕಾಟಕ ರಾಶಿಯವರಿಗೆ ನವಮನ ಸ್ಥಾನದಲ್ಲಿ ಇದ್ದಾಗ ಉನ್ನತ ವ್ಯಾಸಂಗದಲ್ಲಿ ಇರ್ತಕ್ಕಂಥವ್ರಿಗೆ ತೊಂದರೆ ಉಂಟಾಗ್ತಕ್ಕಂಥದ್ದು. ಯಾಕೆ ಅಂದರೆ 9th house ಅನ್ನೋದು ಹೈಯರ್ ಸ್ಟಡೀಸ್ಗೆ ಹೇಳಿರ್ತಕ್ಕಂಥದ್ದು. ಮತ್ತು ದ್ರವ್ಯನಾಶ, ನಿಮ್ಮ ಬಿಲಾಂಗಿಂಗ್ಸ್, ಬೆಲೆ ಬಾಳತಕ್ಕಂತಹ ವಸ್ತುಗಳನ್ನು ಕಳೆದುಕೊಳ್ಳತಕ್ಕಂತಹ ಒಂದು ಪಾಸಿಬಿಲಿಟಿ ಇರುತ್ತೆ. ಹಾಗಾಗಿ ಈ 9ನೇ ಸ್ಥಾನದಲ್ಲಿ ಶನಿ ಬಂದಾಗ ಏನೋ ಒಂದು ರೀತಿ ಕೆಲಸ ಮಾಡೋಕ್ಕೆ ಒಂಥರ ಉತ್ಸಾಹ, ಹುರುಪು ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರನೇ ಅದನ್ನು ಓವರ್ಕಮ್ ಮಾಡಿ ನೀವು ನಿಮ್ಮ ನಿಮ್ಮ ಕೆಲಸಗಳನ್ನು ಸಾಧಿಸಬೇಕು. ಯಾವತ್ತೂ ಅಷ್ಟೇ ಪಾಸಿಟಿವ್ ಇದ್ದಾಗ ಪಾಸಿಟಿವ್ ಅಲ್ಲ, ನೆಗೆಟಿವ್ ಇರೋದನ್ನು ನಾವು ನಮ್ಮ ಸ್ವಪ್ರಯತ್ನದಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಸ್ವಪ್ರಯತ್ನದಿಂದ ನಾವು ಅದನ್ನು ಓವರ್ಕಮ್ ಮಾಡಬೇಕು. ಅವಾಗಲೇ ನಮಗೆ ಒಂದು ಸಾಧನೆ, ಸಿದ್ಧಿ, ಅಚೀವ್ಮೆಂಟ್ ಅನ್ನೋದು ಆಗ್ತಕ್ಕಂಥದ್ದು. ಹಾಗಾಗಿ ಈ ಕರ್ಕಾಟಕ ರಾಶಿಯವರು ಶನಿ 9ನೇ ಮನೆಗೆ ಬಂದಾಗಲೂ ಕೂಡ ಬಹಳ ಎಚ್ಚರಿಕೆಯಲ್ಲಿರಬೇಕು. ಹಾಗಾಗಿ ಶನಿ ಬಲ ಅನ್ನೋದು ಕೂಡ ಇಲ್ಲ. ಗುರುಬಲ ಸದ್ಯಕ್ಕೆ ಮೇ ತನಕ ಇದೆ, ಆಮೇಲೆ 7 ತಿಂಗಳುಗಳ ಕಾಲ ಇರೋದಿಲ್ಲ. ಈ ವರ್ಷ 2025 ವರ್ಷ ಫುಲ್ ಶನಿ ಬಲ ಇರೋದಿಲ್ಲ. ಮತ್ತೆ ರಾಹು ಕೇತುಗಳ ಬಲವನ್ನು ನೋಡಿದಾಗ ರಾಹು 9ನೇ ಮನೆಯಲ್ಲಿದ್ದಾನೆ. ರಾಹು 9ನೇ ಮನೆಯಲ್ಲಿ ಇದ್ದಾಗ ಏನು ಫಲ ಕೊಡುತ್ತೆ ಅಂತ ನಾವು ನೋಡಕ್ ಹೋಯ್ತು ಅಂದರೆ ಧನ ವ್ಯಯ ಅಥವಾ ಧನ ನಾಶ ಉಂಟಾಗ್ತಕ್ಕಂಥದ್ದು, ಮಾನಹಾನಿ ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ಮನೆಯಲ್ಲಿ ಹಿರಿಯರಿಗೆ ಅನಾರೋಗ್ಯ ಅಥವಾ ಮರಣ ಉಂಟಾಗ್ತಕ್ಕಂಥದ್ದು, ಯತ್ನಿಸಿದ ಕಾರ್ಯಗಳಲ್ಲಿ ನಷ್ಟ ಉಂಟಾಗ್ತಕ್ಕಂಥದ್ದು ಇಲ್ಲ ವಿಘ್ನ ಉಂಟಾಗ್ತಕ್ಕಂಥದ್ದು, ತೀರ್ಥಯಾತ್ರೆಯನ್ನು ಮಾಡತಕ್ಕಂಥದ್ದು, ಶುಭ ಕಾರ್ಯವನ್ನು ಎಲ್ಲೋ ಒಂದು ಕಡೆ ಮಾಡತಕ್ಕಂತಹ ಯೋಗ ಕೂಡ ಇರುತ್ತೆ. ಅದೇ ರೀತಿಯಲ್ಲಿ ಹಣದ ಅಭಾವ ಉಂಟಾಗ್ತಕ್ಕಂಥದ್ದು ಕೆಲವೊಮ್ಮೆ ಆಗತ್ತೆ. ಮತ್ತೆ ರಾಹು ಮೇ 18ರ ನಂತರ ಕುಂಭರಾಶಿಗೆ ಬಂದಾಗ ಅಷ್ಟಮ ರಾಹು ಆಗತ್ತೆ. ಈ ಅಷ್ಟಮ ರಾಹು ಆದಾಗ ಮತ್ತೆ ವಾಹನ ಅಪಘಾತಗಳು ಉಂಟಾಗ್ತಕ್ಕಂಥದ್ದು.
ಮಾನಸಿಕ ದೈಹಿಕ ಬಾಧೆಗಳು ಉಂಟಾಗ್ತಕ್ಕಂಥದ್ದು, ವ್ಯಕ್ತಿಗೆ ತೀವ್ರ ಅನಾರೋಗ್ಯ ಅಥವಾ ವರ್ಸ್ಟ್ ಕಂಡೀಷನಲ್ಲಿ ಮರಣ ಉಂಟಾಗ್ತಕ್ಕಂಥದ್ದು. ಆದರೆ ಆಕಸ್ಮಿಕ ಧನಪ್ರಾಪ್ತಿಯೋಗ ರಾಹು ಅಷ್ಟಮದಲ್ಲಿದ್ದರೆ ಅಂತ ಶಾಸ್ತ್ರದಲ್ಲಿ ಹೇಳಿದೆ, ಅದು ಉಂಟಾಗ್ತಕ್ಕಂಥದ್ದು. ಮರಣ ಶಾಸನ ಧನ, ನೋಡಿ ಆ ಕಾಲದಲ್ಲೇ ಬರೆದಿದ್ದಾರೆ ಅದನ್ನು. ಮರಣ ಶಾಸನ ಧನ ಅಂದರೆ ಯಾವ್ದಾದ್ರು ವ್ಯಕ್ತಿ ಸಾಯ್ತು ಅಂದರೆ ಅದರಿಂದ ಅನುಕೂಲ ಆಗ್ತಕ್ಕಂಥದ್ದು ಈ ವ್ಯಕ್ತಿಗೆ. ಇದು ನಾನು ಸೆಲ್ಫ್ ಎಕ್ಸ್ಪೀರಿಯನ್ಸ್ಡು. ನಾವು ಬಹಳ ಮುಂಚೆ ನಾವು ಚಾಮರಾಜಪೇಟೆಯಲ್ಲಿ ರಾಘವೇಂದ್ರ ಕಾಲೋನಿಯಲ್ಲಿದ್ದಾಗ ಅಲ್ಲಿ ನಮ್ಮನೆ ಪಕ್ಕದಲ್ಲೇ ಇದ್ದಂತಹ ಮನೆಯಲ್ಲಿ ಅವರ ತಂದೆನೋ ಏನೋ ಹೋದಾಗ ಆಕ್ಸಿಡೆಂಟಲ್ಲಿ ಹೋಗಿದ್ದು. ಅವ್ರು ಹೋದಾಗ ಅವ್ರ ಮಗನಿಗೆ ಆ ಕಾಲಕ್ಕೆ 15 ಲಕ್ಷ ರೂಪಾಯಿನೋ ಬಂತು. ನಾನು ಹೇಳ್ತಿರೋದು ಒಂದು 16-17 ವರ್ಷದ ಕೆಳಗಿನ ಮಾತು. ಸೊ ಹಾಗೆ ಮರಣ ಶಾಸನ ಧನ ಅಂದರೆ ಯಾರೋ ಹೋದಾಗ ವ್ಯಕ್ತಿ ಆ ಹೋಗಿರೋ ವ್ಯಕ್ತಿಯಿಂದ ಇವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದು, ಹೀಗೆಲ್ಲ ಆಗ್ತಕ್ಕಂಥದ್ದು ಕೂಡ ಶಾಸ್ತ್ರಗಳಲ್ಲಿ ಇರುತ್ತೆ. ಆ ಪಾಸಿಬಿಲಿಟೀಸ್ನ ಬರೆದಿರ್ತಾರೆ ಶಾಸ್ತ್ರಗಳಲ್ಲಿ. ಹಾಗಾಗಿ ರಾಹು ಅಷ್ಟಮದಲ್ಲಿ ಇದ್ದಾಗ ಇವೆಲ್ಲ ಉಂಟಾಗ್ತಕ್ಕಂಥದ್ದು, ಕೆಲವೊಮ್ಮೆ ಧನಪ್ರಾಪ್ತಿ ಉಂಟಾಗ್ತಕ್ಕಂಥದ್ದು ಆಗತ್ತೆ. ಸದ್ಯದ ಪರಿಸ್ಥಿತಿಯಲ್ಲಿ ಕೇತು ಮೂರನೇ ಮನೆಯಲ್ಲಿದ್ದಾನೆ. ಕೇತು ಮೂರನೇ ಮನೆಯಲ್ಲಿದ್ದಾಗ ಸುಖ ಉಂಟಾಗತ್ತೆ, ಪ್ರಯಾಣ ಉಂಟಾಗತ್ತೆ, ಭೂಮಿ ಲಾಭ ಅಥವಾ ಯಾವುದಾದ್ರು ಗೃಹ ಅಥವಾ ಕಟ್ಟಡಗಳನ್ನು ನಿರ್ಮಾಣ ಮಾಡತಕ್ಕಂತಹ ಯೋಗ, ಮತ್ತು ಯತ್ನಿಸಿದ ಕಾರ್ಯಗಳಲ್ಲಿ ಜಯ, ದ್ರವ್ಯ ಲಾಭ, ನೂತನ ವ್ಯಾಪಾರ ಅಥವಾ ಉದ್ಯಮಗಳಲ್ಲಿ ಕೈಗೊಳ್ತಕ್ಕಂತಹ ಒಂದು ಸಂದರ್ಭ ಇರುತ್ತೆ, ಕೀರ್ತಿ ಉಂಟಾಗತ್ತೆ, ಇವೆಲ್ಲವೂ ಕೂಡ ಉಂಟಾಗ್ತಕ್ಕಂತಹದ್ದು. ಆದರೆ ಕೇತು ಮೇ 18ರ ನಂತರ ಎರಡನೇ ಮನೆಗೆ ಬರ್ತಾನೆ. ಎರಡನೇ ಮನೆಗೆ ಬಂದಾಗ ಅಧಿಕ ಧನ ವ್ಯಯ ಅಥವಾ ಧನ ನಾಶ ಉಂಟಾಗ್ತಕ್ಕಂಥದ್ದು. ಯಾರಿಗೂ ದಯವಿಟ್ಟು ಶ್ಯೂರಿಟಿ ಹಾಕಬೇಡಿ, ಮಧ್ಯಸ್ಥಿಕೆಯಲ್ಲಿ ದುಡ್ಡು ಕಳ್ಕೊಳ್ತಕ್ಕಂಥದ್ದು. ಮನೆಯಲ್ಲಿ ಒಂದು ರೀತಿಯಾದಂತಹ ಅಶಾಂತಿ ಅಥವಾ ಕಲಹದ ವಾತಾವರಣ ಉಂಟಾಗ್ತಕ್ಕಂಥದ್ದು, ಹಣದ ವಿಚಾರದಲ್ಲಿ ಸ್ವಲ್ಪ ಕಷ್ಟ ಉಂಟಾಗ್ತಕ್ಕಂಥದ್ದು, ವೃಥಾ ಕಾರಣ ಬಂಧು ಮಿತ್ರರಲ್ಲಿ ಜನಗಳಲ್ಲಿ ತಮ್ಮ ಮಾತಿನ ಒಂದು ಧಾಟಿಯಿಂದ ವೈರವನ್ನು ಅನುಭವಿಸಬೇಕಾಗತ್ತೆ. ಹಾಗಾಗಿ ಈ ಒಂದು ಕರ್ಕಾಟಕ ರಾಶಿಯವರು ಈ ಒಂದು 2025ನೇ ಸಂವತ್ಸರವನ್ನು ನಾವು ತೆಗೆದುಕೊಂಡಾಗ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಸೂಕ್ತ. ಯಾಕೆಂದರೆ ಮೊದಲ ಭಾಗದಲ್ಲಿ ಶನಿ ಅಷ್ಟಮದಲ್ಲಿದ್ದಾನೆ, ಆದರೆ ಗುರುಬಲ ಇದೆ. ಎರಡನೇ ಭಾಗದಲ್ಲಿ ಶನಿ ಬಲಾನೂ ಇರಲ್ಲ, ಗುರುಬಲಾನೂ ಇರೋದಿಲ್ಲ, ರಾಹುಕೇತುಗಳ ಬಲಾನೂ ಇರೋದಿಲ್ಲ ಕರ್ಕಾಟಕ ರಾಶಿಯವರಿಗೆ. ಆದ್ದರಿಂದ ಕರ್ಕಾಟಕ ರಾಶಿಯವರು ಇಡೀ ಸಂವತ್ಸರ ಪರ್ಯಂತ 2025ನೇ ಇಸ್ವಿನಲ್ಲಿ ಅಧಿಕ ಎಚ್ಚರಿಕೆಯಿಂದ ಜೀವನವನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ವಿದ್ಯಾರ್ಥಿಗಳೂ ಕೂಡ ಅಷ್ಟೇ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಓದತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಉದ್ಯೋಗದಲ್ಲಿರ್ತಕ್ಕಂಥವ್ರು ನಿಮ್ಮ ಬಾಸ್ ಏನೇ ಬೈದರೂ ಕೂಡ, ನಿಮ್ಮ ಹೈಯರ್ ಅಫಿಷಿಯಲ್ಸ್ ಏನೇ ಬೈದರೂ ಕೂಡ ಯಾವುದಕ್ಕೂ ರಿಪ್ಲೈ ರಿಯಾಕ್ಟ್ ಮಾಡದೇನೆ ಸುಮ್ಮನೆ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಸೂಕ್ತ. ಇಲ್ಲ ಅಂದರೆ ಕೆಲಸವನ್ನು ಕಳ್ಕೊಳ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಹಾಗಾಗಿ ಈ ಕರ್ಕಾಟಕ ರಾಶಿಯವರು ಪರಿಹಾರದ ವಿಚಾರಕ್ಕೆ ಬಂದಾಗ ಗುರುವಿಗೆ ಸದ್ಯಕ್ಕೆ ಗುರುಬಲ ಇದೆ, ಮೇ 14ರ ನಂತರ ಗುರುಬಲ ಇರಲ್ಲ. ಆದ್ರಿಂದ ಹರಿಹರರನ್ನ, ಶಿವ ಮತ್ತು ವಿಷ್ಣುವನ್ನ ಆರಾಧನೆ ಮಾಡ್ತಕ್ಕಂತಹದ್ದು, ನಿಮ್ಮ ನಿಮ್ಮ ಗುರುಗಳು ಯಾರು ನಿಮಗೆ ವಿದ್ಯೆಯನ್ನು ಕಲಿಸಿರ್ತಾರೆ ಅಥವಾ ಯಾವುದೇ ಒಂದು ಉಪದೇಶವನ್ನು ಕೊಟ್ಟಿರ್ತಾರೆ ಅಥವಾ ಏನಾದರೂ ಒಂದು ಹೇಳ್ಕೊಟ್ಟಿರ್ತಾರೆ, ಅಂತಹ ಗುರುಗಳನ್ನು, ತಂದೆ ತಾಯಿಗಳನ್ನು ಬಹಳ ಒಂದು ಸೇವಾ ಮನೋಭಾವದಿಂದ ಮತ್ತು ಸಹಾಯವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಶನಿವಾರದ ದಿನ, ಪ್ರತಿ ಶನಿವಾರದ ದಿನ ಈಶ್ವರನ ದೇವಸ್ಥಾನಕ್ಕೆ ಇಲ್ಲ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಇಲ್ಲ ಎಳ್ಳೆಣ್ಣೆಯನ್ನು ದೀಪವನ್ನು ಹಚ್ಚತಕ್ಕಂಥದ್ದು, ಇಲ್ಲ ಕರಿ ಎಳ್ಳನ್ನು ಅಥವಾ ಎಳ್ಳೆಣ್ಣೆಯನ್ನು ದಾನವನ್ನು ಕೊಡ್ತಕ್ಕಂಥದ್ದು. ಪ್ರತಿ ಶನಿವಾರ ನಿಮಗೆ ಕೊಡೋಕ್ಕಾಗಲಿಲ್ಲ ಅಂತ ತಿಂಗಳಲ್ಲಿ ಒಂದು ಶನಿವಾರ ಆದರೂ ಕೊಡಿ, ಆ ಥರ ಮಾಡ್ಕೊಳ್ತಕ್ಕಂಥದ್ದು. ಯಾಕಂದರೆ ಅಷ್ಟಮ ಶನಿ ಅನ್ನೋದು ತೀವ್ರತೆ ಬಹಳ ಜಾಸ್ತಿ ಇರುತ್ತೆ, ಹಾಗಾಗಿ ಇದು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಇನ್ನು ರಾಹುಕೇತುಗಳ ಬಲನೂ ಕೂಡ ಮುಂದಕ್ಕೆ ಇರೋದಿಲ್ಲ. ಆದ್ದರಿಂದ ಈ ಗಣಪತಿ ಆರಾಧನೆಯನ್ನು, ಸುಬ್ರಹ್ಮಣ್ಯೇಶ್ವರನ ಆರಾಧನೆಯನ್ನು, ನಾಗದೇವತೆಗಳ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಸೂಕ್ತ ಆಗಿರುತ್ತೆ. ಮತ್ತು ಈ ಒಂದು ವಿಚಾರದಲ್ಲಿ ನಿಮ್ಗೆ ಏನೇ ಸಂಶಯ ಅಥವಾ ಪ್ರಶ್ನೆಗಳು ಇತ್ತು ಅಂದರೂ ಕೂಡ ಈ ವಾಟ್ಸಾಪ್ ನಂಬರ್ ಏನು ಡಿಸ್ಪ್ಲೇ ಆಗ್ತಿರುತ್ತೆ, ಅದಕ್ಕೆ ನೀವು ನಿಮ್ಮ ಸಂಶಯ ಅಥವಾ ಪ್ರಶ್ನೆಗಳನ್ನು ಕಳಿಸ್ತು ಅಂದರೆ ನಾವು ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಕೊಡ್ತೀವಿ. ಮತ್ತು ಈ ಒಂದು ಕರ್ಕಾಟಕ ರಾಶಿಯ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನಗಳಿಗೆ ಎಲ್ಲರಿಗೂ ಶೇರ್ ಮಾಡಿ, ಅಧಿಕ ಜನಗಳು ಇದನ್ನು ನೋಡಿ ತಮ್ಮ ಒಂದು ರಾಶಿಯ ಬಗ್ಗೆ ತಿಳ್ಕೊಳ್ಳಿ ಅನ್ನೋದನ್ನು ಹೇಳ್ತಾ ಈ ಒಂದು ಕರ್ಕಾಟಕ ರಾಶಿಯವರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಮತ್ತೆ ಹೇಳ್ತೀನಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.